ಆ ಲೈನ್ಸ್ ಹುಳಿಪೆಟ್ಟು ತಿನ್ನುವ ಕಲ್ಲೇ ಶಿಲೆಯಾಗಿ ನಿಲ್ಲುವುದು ಅಂತ ಈ ಕಲ್ಲಿಗೆ ಅದೆಷ್ಟು ಪೆಟ್ಟು ಕೊಟ್ಟಿರ್ತಾರೋ. ಹೇ ಹಾಯ್ ಹಲೋ ನಮಸ್ತೆ, welcome back to my YouTube channel. ಏನಿದು ರೋಡ್ ತೋರಿಸ್ತೀನಿ ಅಂತ ನೋಡ್ತಾ ಇರ್ತೀರಾ, ಆದರೆ ನಾನು ತೋರಿಸ್ತಿರೋದು ರೋಡಲ್ಲ, ಅಲ್ಲಿ ಪಕ್ಕ ಇರೋ ಶಿವಾಲಯ ಟೆಂಪಲ್ನ. ಓಕೆ, ಹಾಗಿದ್ರೆ ಇದು ಎಲ್ಲಿರೋದು ಅಂತಂದರೆ ಹಾಸನ್ ಡಿಸ್ಟಿಕ್ಕಲ್ಲಿರೋ ಅರಸೀಕೆರೆ ತಾಲೂಕಿನಲ್ಲಿರೋ ಶಿವಾಲಯ ಟೆಂಪಲ್ ಇದು. ಇದು ಪುರಾತನ ಕಾಲದ ದೇವಸ್ಥಾನ ಆಗಿರತ್ತೆ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಈ ದೇವಸ್ಥಾನದ ಬಗ್ಗೆ ನಾವು ತಿಳ್ಕೊತಾ ಹೋಗೋಣ. ಓಕೆ, ಹಾಗೆ ಶಿವಾಲಯದ ಮತ್ತೊಂದು ಹೆಸರು ಏನಂದ್ರೆ ಚಂದ್ರಮೌಳೇಶ್ವರ ದೇಗುಲ ಅಂತಲೂ ಕರಿತಾ ಇದ್ರು ಆಗಿನ ಕಾಲದಲ್ಲಿ. ಹಾಗೆ ಹೊಯ್ಸಳ ದೊರೆ ಇಮ್ಮಡಿ ಬಲ್ಲಾಳ ಅಂತ ಇದ್ದವರು ದಂಡನಾಯಕ ಆಗಿರ್ತಾರೆ ಆ ಇದ್ರಲ್ಲಿ. ಅವಾಗಿನ ಕಾಲದಲ್ಲಿ ರಾಚಿಮಯ್ಯ ಅಂತ ಇರ್ತಾರೆ, ಅವರೇ ಇದನ್ನ ನಿರ್ಮಿಸಿರ್ತಾರೆ. ಹಾಗೆ ಇದು ಒಳ್ಳೆ ಟೂರಿಸ್ಟ್ ಪ್ಲೇಸ್ ಕೂಡ. ನೀವು ಈ ಕಡೆ ಬಂದಾಗ ತಪ್ಪದೆ ವಿಸಿಟ್ ಮಾಡಿ. ಹಾಗಿದ್ರೆ ಬನ್ನಿ ನಾವು ನೋಡೋಣ ಹೇಗಿದೆ ಶಿವಾಲಯ ಅಂತ. ಹಾಗೆ ನೀವು ಶಿವಾಲಯಕ್ಕೆ ರೀಚ್ ಆಗಬೇಕು ಅಂದರೆ ಸ್ಟೇಷನ್, ರೈಲ್ವೆ ಸ್ಟೇಷನ್ ಅಥವಾ ಬಸ್ ಸ್ಟ್ಯಾಂಡ್ ಎರಡಕ್ಕೂ ನಿಯರ್ ಇದೆ. ಮೇ ಬಿ 1 ಕಿಲೋಮೀಟರ್ ಆಗ್ಬೋದು ಅಷ್ಟೇ. ಆಟೋದಲ್ಲಿ ಕೂಡ ಬರ್ಬೋದು. 150 ರುಪೀಸ್ ತೊಗೊತಾರೆ ಆಟೋಯಿಂದ ಶಿವಾಲಯ ಟೆಂಪಲ್ ರೀಚ್ ಆಗೋಕ್ಕೆ. 5 to 10 ಮಿನಿಟ್ಸಲ್ಲಿ ರೀಚ್ ಆಗಿಬಿಟ್ಟಿರ್ತೀವಿ. ಹಾಗೆ ಬನ್ನಿ, ಹಾಗಿದ್ರೆ ಇಲ್ಲಿ ನೋಡ್ಬೋದು ನೀವು ಹೊರ್ಗಡೆ ಕೂಡ ಫುಲ್ ಪಾರ್ಕಿಂಗ್ ಥರ ಮಾಡಿದ್ದಾರೆ. ಹಾಗೆ ಎಂಟ್ರೆನ್ಸಲ್ಲಿ ಆಲದ ಮರ ಕೂಡ ಇದೆ. ಫುಲ್ ತಣ್ಣಗೆ ತಂಪಾಗಿ ಗಾಳಿ ಬೀಸ್ತಿದೆ. ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಇದೆ, ಬಟ್ ಅದು ಹಾಳಾಗಿದೆ, ಅದನ್ನು ಸರಿ ಮಾಡಿಸಿಲ್ಲ. ಹಾಗೆ ಮುಂದೆ ಹೋಗ್ತಾ ಫುಲ್ ಪಾರ್ಕಿಂಗ್ ಥರನೇ ಇದೆ, ಆದರೆ ತುಂಬ ಕೂಲಾಗಿ ತಣ್ಣಗಿತ್ತು ಪ್ಲೇಸ್. ನೀವು ಇಲ್ಲಿ ನೋಡ್ಬೋದು ಹೇಗಿದೆ ಒಳಗಡೆ ವ್ಯೂ ಅಂತ ಅಂದ್ಬಿಟ್ಟು, ಎಷ್ಟು ಗ್ರೀನರಿಯಿಂದನೇ ಇದೆ, ಫುಲ್ ಹಸಿರಾಗಿ ಚೆನ್ನಾಗಿದೆ. ಹಾಗಿದ್ರೆ ಈ ಅರಸೀಕೆರೆ ಬಗ್ಗೆ ಹೇಳೋದಾದ್ರೆ, ಅರಸೀಕೆರೆಗೆ ಅರಸೀಕೆರೆ ಅಂತ ಯಾಕೆ ಹೆಸರು ಬಂತು ಅಂದರೆ, ಇಲ್ಲಿ ಒಬ್ರು ರಾಣಿ ಆ ಕೆರೆನ ಕಟ್ಸಿದಂತೆ, ಹಂಗಾಗಿ ಅರಸಿ ಕಟ್ಟಿದ ಕೆರೆಗೆ ಅರಸೀಕೆರೆ ಅಂತ ಹೆಸರು ಬಂದಿದ್ದು. ಓಕೆ, ಬನ್ನಿ ಒಳಗೆ ಹೋಗೋಣ. ಹಾಗಿದ್ರೆ ನೀವು ಇಲ್ಲಿ ನೋಡ್ಬೋದು ಹೇಗೆ ಪೂರ್ತಿ ಇದು ಕಲ್ಲಿಂದನೇ ಕೆತ್ತನೆ ಆಗಿದೆ ಅಂತ ಅಂದ್ಬಿಟ್ಟು. ಇವನ್ ನಾವು ನಡ್ಕೊಂಡು ಹೋಗ್ತಿರೋ ನೆಲ ಕೂಡ ಕಲ್ಲು ಯೂಸ್ ಮಾಡಿ ಪ್ಲಾಟ್ಫಾರ್ಮ್ ಮಾಡಿದ್ದಾರೆ. ಆಕ್ಚುಲಿ ಈ ದೇವಸ್ಥಾನ ಬಂದ್ಬಿಟ್ಟು 14ನೇ ಶತಮಾನದ ದೇವಸ್ಥಾನ, ಆಗ್ಲೇ ಇದು ಸಕ್ರಿಯವಾಗಿದ್ದು. ಹಾಗೆ ಈ ದೇವಸ್ಥಾನ ಯಾವ ರೀತಿನಲ್ಲಿ ಕಟ್ಟಿದ್ದಾರೆ ಅಂತ ಅಂದ್ರೆ, ಮಾಡಿರೋದು ಕಟ್ಟಿರೋದಲ್ಲ, ಕೆತ್ತನೆ ಆಗಿರೋದು ಅಂತ ಅಂದ್ರೆ ಸ್ಟಾರ್ ನಕ್ಷತ್ರ ರೂಪದಲ್ಲಿ ಇದು ಕೆತ್ತನೆ ಮಾಡಿರೋದು. ಈ ನಕ್ಷತ್ರಾಕಾರದ ಮಂಟಪಕ್ಕೆ ಅಂದ್ರೆ ಇದಕ್ಕೆ ಟೋಟಲ್ 16 ಪಾಯಿಂಟ್ಸ್ ಇದೆ. ಈ ಸ್ಟಾರಿಗೆ 16 ಪಾಯಿಂಟ್ಸ್ ಅಲ್ಲಿ ದಿಕ್ಕುಗಳಿದೆ. ಅದೇ ರೀತಿ ಮಂಟಪ ನಿರ್ಮಾಣ ಆಗಿರೋದು.
ನನಗೆ ಇಲ್ಲಿ ಇದನ್ನು ನೋಡ್ತಾ ಇದ್ರೆ ಒಂದು ಸಾಂಗಿನ ಲೈನ್ ನೆನಪಾಗ್ತಿದೆ. ಏನಂತಂದರೆ ಆ ಲೈನ್ಸು ಹುಳಿಪೆಟ್ಟು ತಿನ್ನುವ ಕಲ್ಲೇ ಶಿಲೆಯಾಗಿ ನಿಲ್ಲುವುದು ಅಂತ. ಈ ಕಲ್ಲಿಗೆ ಅದೆಷ್ಟು ಪೆಟ್ಟು ಕೊಟ್ಟಿರ್ತಾರೋ ಗೊತ್ತಿಲ್ಲ, ಆದರೆ ಇಲ್ಲಿ ಆ ಕಲ್ಲಲ್ಲಿ ಏನು ಕೆತ್ತಿದಾರಲ್ಲ ಅದು ಎಷ್ಟು ಕ್ಲಾರಿಟಿ ಇದೆ ಅಂತ ಅಂದರೆ ಅಷ್ಟು ಕ್ಲಾರಿಟಿಯಾಗಿರ್ತಿತ್ತು. ನೋಡಬೇಕಾದ್ರೆ ನಮಗೆ ಆಶ್ಚರ್ಯ ಅನ್ನಿಸ್ತಿತ್ತು. ಅಂದರೆ ಈವನ್ ಇಷ್ಟು ಮೈನ್ಯೂಟಾಗಿ ಇಷ್ಟು ಇದನ್ನೆಲ್ಲ ಈ ರೀತಿ ಕೆತ್ತಬಹುದಾ ಅಂತ ಅಂದ್ಬಿಟ್ಟು ಅಷ್ಟು ಚಿಕ್ಕ ಚಿಕ್ಕದು ಕೂಡ ಅಷ್ಟು ಕ್ಲಾರಿಟಿ ಆಗಿತ್ತು. ಆ ಇರೋ ಇಷ್ಟು ಚಿಕ್ಕ ಕಲ್ಲಲ್ಲಿ ಅದಕ್ಕೊಂದು ರೂಪ ಕೊಟ್ಟಿದ್ದಾರೆ. ಅಂದರೆ ಅದ್ರ ಬಗ್ಗೆ ನನಗೆ ಡೀಟೇಲಾಗಿ ಗೊತ್ತಿಲ್ಲ, ಅಲ್ಲಿ ಯಾವ ದೇವ್ರನ್ನ ಕೆತ್ತಿದ್ದಾರೆ, ಅಂದರೆ ಅಲ್ಲಿ ಏನಿರೋದು ಅದು ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ. ಬಟ್ ಅದು ನಿಜ. ಹಾಗೆ ಜೀವನದಲ್ಲಿ ಕೂಡ ನಾವು ಮೇ ಬಿ ನಮಗೂ ಹುಳಿಪೆಟ್ಟು ಬಿದ್ದಾಗಲೇ ನಾವು ಶಿಲೆಯಾಗಿ ಗಟ್ಟಿಯಾಗಿ ನಿಲ್ತೀವಿ ಅಂತ ಹೇಳ್ತಾರಲ್ಲ, ಹಂಗೆ ನಾವು ಶಿಲೆಯಾಗಿ ನಿಲ್ಲಲ್ಲ, ಬಟ್ ಎಲ್ಲನೂ ಎದುರಿಸೋ ಥರ ಗಟ್ಟಿಯಾಗಿ ನಿಲ್ತೀವಿ ಅನಿಸುತ್ತೆ. ಓಕೆ, ಮತ್ತೆ ಬಂದ್ಬಿಡೋಣ ನಮ್ಮ ಟಾಪಿಕ್ಕಿಗೆ. ನೋಡ್ಬೋದು ನೀವಿಲ್ಲಿ ಎಷ್ಟು ಕ್ಲಿಯರ್ ಆಗಿದೆ, ಎಷ್ಟು ಕ್ಲಾರಿಟಿ. ಪದೇ ಪದೇ ಅದೇ ಹೇಳ್ತಿದ್ದೀನಿ ಅಂದರೆ ನನಗೆ ಅದೇ ಎದ್ದು ಕಾಣಿಸ್ತಿದೆ ಅಲ್ಲಿ, ಅದಕ್ಕೋಸ್ಕರ ಅದೇ ಮಾತಾಡ್ತಿದ್ದೀನಿ. ನನಗೆ ಇದ್ರ ಬಗ್ಗೆ ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಏನೂ ಗೊತ್ತಿಲ್ಲ. ನಾನು ಹಾಗೆ ಗೂಗಲ್ ಕೂಡ ಮಾಡಿದೆ, ಎಲ್ಲ ಕಡೆ ನೋಡಿದ್ರು ಇದನ್ನು ಯಾರು ಕಟ್ಟಿಸಿದ್ದು, ಯಾವಾಗಿನ ಶತಮಾನದ್ದು ಇದು ಅಂತ ಅದ್ರ ಬಗ್ಗೆ ಮಾತ್ರ ಡೀಟೇಲ್ಸ್ ಇತ್ತು. ಓಕೆ, ಇಲ್ಲಿ ನೀವು ನೋಡ್ಬೋದು, ಇದು ಬಂದು ಹೊರಗಡೆ ದೇವಸ್ಥಾನದ ಹೊರಗಡೆ ಇದು ಕಂಬದ ರೀತಿನಲ್ಲಿ ಮಾಡಿದ್ದಾರೆ. ಇದು ನೋಡೋದಕ್ಕೊಳ್ಳೆ ಮರ ಏನೋ ಅನ್ನೋ ಒಂಥರ ಫೀಲ್ ಕೊಡುತ್ತೆ, ಬಟ್ ಅದು ಕಲ್ಲಲ್ಲಿ ಎಷ್ಟು ನೀಟಾಗಿ ಕೆತ್ತಿದ್ದಾರೆ. ಇಲ್ಲಿ ನೀವು ನೋಡಿದಾಗ ನಿಮಗೆ ಫೀಲ್ ಆಗುತ್ತೆ. ಅಲ್ಲಿ ನೋಡಿ, ಆ ಸಂಧಿ ಜಾಗದಲ್ಲೂ ಕೂಡ ಎಷ್ಟು ಇಲ್ಲೇ ಆ ವಿಡಿಯೋದಲ್ಲೇ ಎಷ್ಟು ಕ್ಲಾರಿಟಿಯಾಗಿ ಕಾಣ್ತಿದೆ, ಅಲ್ಲಿ ಡೈರೆಕ್ಟಾಗಿ ಇನ್ನೂ ಫುಲ್ ಕ್ಲಾರಿಟಿಯಾಗಿತ್ತು. ಅಲ್ಲಿ ಚಿಕ್ಕ ಚಿಕ್ಕ ಸಂದಿನಲ್ಲೂ ಕೂಡ ಅದು ಅಷ್ಟು ನೀಟಾಗಿ ಕ್ಲಾರಿಟಿಯಾಗಿ ಕೆತ್ತಿದ್ದಾರೆ ಅದನ್ನು. ಇಲ್ಲಿ ಕೆಲವೊಂದು ಸ್ವಲ್ಪ ಹಾಳಾಗ್ತಾ ಬರ್ತಿದೆ ಅದು, ಅಂದರೆ ಅದು ಕೈ ಆಗಲಿ ಇದೆಲ್ಲ ಸ್ವಲ್ಪ ಕಟ್ಟಾಗಿರೋ ಥರ ಎಲ್ಲ ಆಗಿದೆ. ಬಟ್ ಆದರೂ ಅಷ್ಟು ಹಳೇ ಕಾಲದ್ದು ಅಂತಂದರೆ ಈಗಲೂ ಇಷ್ಟು ಇರೋದೇ ಹೆಚ್ಚು ಒಂಥರ ನೋಡೋಕ್ಕೋದ್ರೆ. ಬಟ್ ಇಲ್ಲಿ ಏನಾಗಿದೆ, ಆದರೂ ಕೆಲವೊಬ್ಬರು ಈ ಒಂದು ದೇವಸ್ಥಾನ ಇದರಲ್ಲೂ ಏನೇನೋ ಹೆಸರು ಎಲ್ಲ ಕೆತ್ತಿದ್ದಾರೆ. ಅವರು ಬಂದ್ಬಿಟ್ಟು ಅವ್ರ ಹೆಸ್ರುಗಳನ್ನೆಲ್ಲ ಬರೆದು ಅದೆಲ್ಲ ಹಾಳು ಮಾಡಿದ್ದಾರೆ. ಅದು ಹಾಗಾಗಿ ಹಾಳಾಗ್ತಿದೆ. ಬಂದವರೆಲ್ಲ ನೀಟಾಗಿ ನೋಡಿ ಎಂಜಾಯ್ ಮಾಡ್ಕೊಂಡು, ಅಂದರೆ ಅದನ್ನು ಖುಷಿ ಪಟ್ಕೊಂಡು ಹೋದರೆ ಓಕೆ, ಬಟ್ ಅದು ಬರೆದು ಅದನ್ನೆಲ್ಲ ಕೆಡಿಸಿ ಎಲ್ಲ ಬರ್ತಿದ್ದಾರೆ, ಆ ಥರ ಮಾಡಬಾರ್ದು. ಹಾಗೆ ನಿಮಗೆ ಈ ವಿಡಿಯೋ ಮಿಡಲಲ್ಲಿ ಹೇಳಿದ ಹಾಗೆ ಇದು ನಕ್ಷತ್ರ ಆಕಾರದ್ದು, ಅಂದರೆ ಸ್ಟಾರ್ ಥರ ಆಕಾರದಲ್ಲಿದೆ ಅಂತ. ಇಲ್ಲಿ ನೀವು ಮೇಲ್ ನೋಡ್ತಿದ್ದೀರಲ್ಲ, ಇದು ಒಂದು ಅದು 16 ಪಾಯಿಂಟ್ಸ್ ಏನೇನಿದೆ ಆ 16 ಪಾಯಿಂಟ್ಸಲ್ಲಿ ಇದು ಒಂದು ಎಡ್ಜ್ ಕೂಡ ಮೇಲ್ ಕಾಣಿಸ್ತಿದೆಯಲ್ಲ ಅದು. ಹಾಗೆ ಅಲ್ಲಿ ಆ ಸ್ಟಾರ್ ಎಡ್ಜ್ ಕೆಳಗಡೆ ಒಂದು ಇದು ಕಾಣಿಸ್ತಿದೆ, ಅದೇನು ಅಳಿಲೋ ಅಥವಾ ಗಿಣಿನೋ ಗೊತ್ತಿಲ್ಲ. ಅದ್ರ ಮೂತಿ ನೋಡಿದಾಗ ಗಿಣಿ ಥರ ಕೆತ್ತಿದ್ದಾರೆ, ಆದರೆ ಅದಕ್ಕೆ ಬಾಲ ಇದೆ, ಗಿಣಿಗೆ ಬಾಲ ಇರಲ್ಲ, ಮೇ ಬಿ ಅದು ಅಳಿಲೇ ಇರಬೇಕು ಅಂತ ನನಗೆ ಅದು ಅಳಿಲೇ ಅನಿಸುತ್ತೆ. ಹಾಗೆ ಇಲ್ಲಿ ಕೆಳಗಡೆ ನೋಡಿದ್ರೆ ಇದೇನು ಕೆತ್ತಿದಾರಲ್ಲ ಇಲ್ಲಿ, ಇದೆಲ್ಲ ಯಾವ ಥರ ಫೀಲ್ ಆಗಿ ಮೂರು ತಲೆ ಇದೆ, ಮೇ ಬಿ ಮೂರು ತಲೆ ಕೆತ್ತಿದ್ದಾರೆ ಅಂದರೆ ಅದು ಬ್ರಹ್ಮ ಇರಬೇಕು. ಅದು ನನಗೆ ಮತ್ತೆ ಡೌಟ್ ಹೊಡಿತಿದೆ, ಅದು ಅಳಿಲೋ ಗಿಣಿನೋ ಅಂತ ಅಂದ್ಬಿಟ್ಟು. ಅದು ಏನಾದರೂ ಆಗಲಿ, ನಾನು ಅಳಿಲು ಅಂದ್ಕೊತೀನಿ, ಅಳಿಲೇ ಇರಬೇಕು. ಆದರೆ ಅದೇ ಥರ ಹಸು, ಆನೆ ಮತ್ತು ಇನ್ನೂ ಕುದುರೆ ಆ ಥರ ಎಲ್ಲ ಕೆತ್ಕೊಂಡು ಹೋಗಿ ಕೆತ್ತಿದ್ದಾರೆ ಮೇಲೆ ಎಲ್ಲನೂ. ಇಲ್ಲಿ ನೀವು ಕೆಳಗಡೆ ನೋಡೋದಾದರೆ ಅದೇ ಮೂರು ತಲೆ ಇರೋ ಥರ ಬ್ರಹ್ಮ ಥರ ಕಾಣಿಸ್ತಿದೆ ನನಗೆ. ಆ್ಯಕ್ಚುಲಿ ತಪ್ಪಿದರೆ ಸಾರಿ, ಅದೇನಂತ ನನಗೆ ಗೊತ್ತಿಲ್ಲ. ನನಗೆ ಕಂಡಿದ್ದನ್ನ ನಾನು ಹೇಳ್ತಾ ಇದ್ದೀನಿ. ಅದು ಹಾಗೆ ಫೀಲ್ ಆಯಿತು ನನಗೆ ನೋಡಿದಾಗ.
ಹಾಯ್ ಹಾಯ್. ಇಲ್ಲಿ ಯಾವುದೋ ಪಾಪು ಇದೆ ತಾನೆ? ಹಾಂ, ಅದು ಪಾಪು ತಾನೆ?
ಓಕೆ, ಈಗ ನೀವು ಇಲ್ಲೇನು ನೋಡ್ತಿದ್ದೀರಾ, ಇದು ಬನ್ನಿ ಮರ ಅನ್ಸುತ್ತೆ.